ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಅನ್ನ ರೆಡಿಯಾಗಿರ್ತದೆ ರೀ, ಅದನ್ನ ಒಗ್ಗರಣೆ ಹಾಕಬೇಕು ಅಥವಾ ಅದಕ್ಕೊಂದು ಸಾಂಬಾರೇ ಮಾಡಬೇಕು. ಆದರೆ ಸಾಂಬಾರು ಮಾಡೋಕೆ ಬೇಳೆನೂ ಕುದಿಸ್ಕೊಳ್ಳೋದು ಬಲ್ಲಾಗಿರ್ತದೆ ರೀ. ಐದು ನಿಮಿಷಕ್ಕಿಂತನೂ ಕಡಿಮೆ ಸಮಯದಲ್ಲಿ ಒಂದು ರೆಸಿಪಿಯನ್ನು ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರ್ತೈತಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟ ಮೊಸರನ್ನು ತೊಗೊಂಡಿದ್ದೀನಿ ರೀ. ಸಪ್ಪಗಿರೋ ಮೊಸರನ್ನೇ ತಗೋರಿ. ಈಗ ನೋಡಿ, ಇದನ್ನು ಕಡದು ಬಿಟ್ಟು ತೊಗೋತೀನಿ ರೀ. ನಾನು ಬೀಟ್ರಲ್ಲೇ ಕಡ ಇದು ಮಾಡ್ತಾಯಿದ್ದೀನಿ. ಇಲ್ಲಾಂದ್ರೆ ಕಡ್ಗೋಲಿದ್ರೆ ಕಡ್ಗೋಲೇನೋ ಕಡದು ಬಿಡು. ಅಂದ್ರೆ ಕ ಗಟ್ಟಿಗೆ ಥರ ಕಣ್ಣಿ ಕಣ್ಣಿ ಥರ ಇರಬಾರ್ದು, ಒಂದೇ ಥರ ಆಗ್ಬೇಕ್ರಿ ಅದು. ಅದಕ್ಕಾಗಿ ನೋಡಿ ಈ ರೀತಿ ಆಗ್ಬೇಕ್ರಿ ಅದು. ನೀರನ್ನು ಹಾಕ್ಬೇಡ್ರಿ, ಇದೇ ರೀತಿಯೇ ಇರಲಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕೊಂಡು ಈಗ ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯಿಲಿ ರೀ, ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕಿದ್ದೀನಿ ರೀ. ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಜೀರಿಗೆ ಫ್ರೈ ಆದಮೇಲೆ ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಒಂದು ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಅದನ್ನು ಬೇಯಿಸ್ಬಿಟ್ಟು ತೊಗೋತೀನಿ ನೋಡಿರಿ. ಅದ್ರ ಹಸಿ ವಾಸನೆ ಹೋದ್ರೆ ಸಾಕ್ರಿ, ಬೆಳ್ಳುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಬೇಯ್ದದ್ರಿ. ಇದಕ್ಕೆ ನಾನು ಒಂದು ಈರುಳ್ಳಿಯನ್ನೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ದಪ್ಪ ದಪ್ಪಾಗಿ ಕಟ್ ಮಾಡಿ ಹಾಕ್ಬೇಡ್ರಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಈ ಈರುಳ್ಳಿನೂ ಹಸಿ ವಾಸನೆ ಹೋಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತೀನಿ ನೋಡಿ. ಈಗ ಈರುಳ್ಳಿ ಬೇಯ್ದದ್ರಿ. ಇದನ್ನು ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ತೀನಿ ರೀ. ಇಲ್ಲಾಂದ್ರೆ ಏನಾಗ್ತದೆ, ರೆಡ್ ಚಿಲ್ಲಿ ಪೌಡ್ರು ಬೇಗನೆ ಸೀದ್ ಹೋಗ್ತದೆ ರೀ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ರೀ ನಾನು. ನೋಡಿ, ಇದು ಬೇಯ್ದದ್ರಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದು ಕಂಪ್ಲೀಟಾಗಿ ಆರಲಿ ರೀ. ನೋಡಿ, ಈ ಒಗ್ಗರಣೆ ಏನಾಗಬೇಕು ರೀ, ಇದು ಆರ್ಬೇಕು ರೀ. ನೋಡಿ, ಇದು ಆರಲಿ ರೀ. ನೋಡಿರಿ, ಈಗ ಒಗ್ಗರಣೆ ಏನಾಗೈತಿ ಆ ರೀತಿ ಬಿಸಿ ಇರುವಾಗಲೇ ಹಾಕ್ಬಾರ್ದು ರೀ ಇದನ್ನು. ನೋಡಿ, ಈಗ ಒಗ್ಗರಣೆ ಆರಿದ್ಮೇಲೆ ಆ ಮೊಸರನ್ನೇ ಏನು ಕಡದು ಬಿಟ್ಟಿಟ್ಕೊಂಡಿವಲ್ಲ ರೀ, ಅದನ್ನು ಹಾಕ್ಕೊಂಡ್ರಿ. ಆದಷ್ಟು ಸಪ್ಪಗಿರೋ ಮೊಸರನ್ನೇ ತೊಗೋರಿ, ಹುಳಿ ಮೊಸರು ತೊಗೋಬೇಡ್ರಿ. ಹುಳಿ ಮೊಸರಲ್ಲೇ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ನೋಡಿರಿ, ಈಗ ಮೊಸರನ್ನು ಹಾಕ್ತಾಯಿದ್ದೀನಿ. ನೀವು ನೀರು ಬೇಕಂದ್ರೂ ಅದೇ ಪಾತ್ರೆಯಲ್ಲಿ ಒಂದು ಸ್ಪೂನ್ ಅದಾಗಷ್ಟು ಹಾಕಿನೇ ಹಾಕಿರಿ. ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ತುಂಬಾ ಎಷ್ಟು ಕ್ರೀಮಿಗತ್ಲೆ ಕಾಣತೈತೆ ನೋಡಿರಿ. ತುಂಬ ಆದಷ್ಟು ಸಪ್ಪಗೆ ಮೊಸರಿತ್ತು, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದು. ನೋಡಿ, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಗ್ಗರಣೆನೂ ಒಂದು ಸ್ವಲ್ಪ ಹಾಕಿನಿ. ಇಲ್ಲೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಇದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಈಗ ಅದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಸಕ್ಕರೆಯನ್ನು ಸ್ಕಿಪ್ ಮಾಡ್ದೇ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಟೇಸ್ಟಿಯಾಗಿರುವಂಥ ಮೊಸರು ಒಗ್ಗರಣೆ ರೆಡಿ ಆಗಿದ್ರಿ. ಇದು ಮಜ್ಜಿಗೆ ಸಾರಲ್ಲ, ಮಜ್ಜಿಗೆ ಸಾರ್ಗಿಂತನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಹೊಸ ಡಿಫ್ರೆಂಟ್ ಆಗಿರೋ ರೆಸಿಪಿ ರೀ ಇದು. ನೋಡಿ, ನಾನು ಇದನ್ನು ರೊಟ್ಟಿ ಚಪಾತಿ ಜೊತೆನೂ ತಿನ್ಬೋದು. ಆದರೆ ನಾನು ಇದನ್ನು ಇವತ್ತು ಅನ್ನದ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ಅನ್ನ ತೊಗೊಂಡೇನಿ ರೀ.
ನೋಡಿರಿ, ನೋಡೋಕ್ಕೂ ಎಷ್ಟು ಕಲರ್ಫುಲ್ಲಾಗಿ ಈಗ ನೋಡ್ರೇ ಅನ್ಸಕತ್ತದ ಎಷ್ಟು ಟೇಸ್ಟಿ ಆಗ್ಯದ ಅಂತ ಹೇಳಿ. ಇನ್ನೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಈ ರೀತಿ ಕಲಸ್ಬಿಟ್ಟು ಹಾಕಿ ನಾವು ಸಪ್ಪಗಿರೋ ಮೊಸರು ಇತ್ತಂದ್ರೆ ಮಕ್ಕಳಿಗೆ ಬಾಕ್ಸಿಗೂ ಹಾಕಿ ಕೊಡ್ಬೋದು ರೀ. ಈಗ ಬೇಸಿಗೆಯಲ್ಲಂತೂ ಇದು ಇನ್ನು ಬೇಸಿಗೆ ಸ್ಟಾರ್ಟ್ ಆಗೈತೆ ರೀ, ಇದಂತೂ ಈ ಬೇಸಿಗೆಗೆ ಬೆಸ್ಟ್ ರೆಸಿಪಿ ಅಂತಲೂ ಹೇಳ್ಬೋದು. ನೋಡಿ ಎಷ್ಟು ಟೇಸ್ಟಿಯಾಗಿರುವಂಥ ಮೊಸರು ಒಗ್ಗರಣೆ ರೆಡಿ ಆಗ್ಯದ ರೀ. ಈ ಮೊಸರು ಒಗ್ಗರಣೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಏನೂ ಅಡುಗೆ ಮಾಡೋಕೆ ಒಲ್ಲಾಗ್ಯದ, ತುಂಬಾ ಬೇಜಾರಾಗೈತಿ ಅಂತಂದ್ರೂ ಐದು ನಿಮಿಷಕ್ಕಿಂತನೂ ಕಡಿಮೆ ಸಮಯದಲ್ಲಿನೇ ಇದನ್ನು ನೀವು ರೆಡಿ ಮಾಡ್ಕೋಬೋದು. ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು, ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.